ದೆಹಲಿಯ ವಿಜ್ಞಾನ ಭವನದಲ್ಲಿ ಸೇವಾಭಾರತಿ ಸಂಸ್ಥೆ ಆಯೋಜಿಸಿದ್ದ ಸಮಾರಂಭದಲ್ಲಿ ಕರ್ನಾಟಕದ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಅವರಿಗೆ ಈಶ್ವರ್ ಸಮ್ಮಾನ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಸಮಾರಂಭದಲ್ಲಿ ಆರ್ಎಸ್ಎಸ್ ಪ್ರಮುಖ ಸರಸಂಘ ಚಾಲಕ ಡಾಕ್ಟರ್ ಮೋಹನ್ ಭಾಗವತ್ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಬುಡಕಟ್ಟು ಕಲ್ಯಾಣ ಇಲಾಖೆ ಸಚಿವ ಸರ್ಮುಂಡಾ, ಸೇವಾ ಭಾರತಿ ಸಮಿತಿಯ ಅಧ್ಯಕ್ಷರಾದ ಕಪಿಲ್ ಖನ್ನಾ, ಸಂಸದರು ಹಾಗೂ ಸಂಘದ ಪ್ರಮುಖರು, ವನವಾಸಿ ಕಲ್ಯಾಣದ ಪ್ರಮುಖರು ಹಾಗೂ ಇತರೆ ರಾಜ್ಯದ ಸಾಧಕರು ಉಪಸ್ಥಿತರಿದ್ದರು.
ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ವೃತ್ತದ ಬಳಿಯಲ್ಲಿರುವ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸೇರಿದ ಜಾಗದಲ್ಲಿ ಗಿಡಗಂಟಿಗಳು ಬೆಳೆದು ಕೆಲ ಜಾಗ ಅತಿಕ್ರಮಣವಾಗುತ್ತಿರುವುದನ್ನು ಗಮನಿಸಿದ ಶಾಸಕ ದಿನಕರ್ ಶೆಟ್ಟಿ ಕೂಡಲೇ ಸ್ಥಳ ಸ್ವಚ್ಛಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅದರಂತೆ ಸ್ವಚ್ಛತಾ ಕಾರ್ಯಕ್ಕೆ ಮುಗಿಬಿದ್ದು ಈಗ ಶಿಸ್ತಿನಿಂದ ನಳನಳಿಸುತ್ತಿದೆ.
ಧಾರವಾಡದ ಕೃಷಿ ಇಲಾಖೆಯ ವಿಶ್ವವಿದ್ಯಾಲಯ ಹಾಗೂ ಕೃಷಿ ಡಿಪ್ಲೊಮೊ ಕಾಲೇಜಿಗೆ ಸೇರಿದ ಜಾಗ ಹಾಗೂ ಕಟ್ಟಡ ಪಾಳು ಬಿದ್ದು ಉಪಯೋಗಕ್ಕೆ ಬಾರದಂತಾಗಿತ್ತು. ಅಲ್ಲದೆ ಕೆಲ ಗೂಡಂಗಡಿಕಾರರು ಜಾಗವನ್ನ ಅತಿಕ್ರಮಿಸಿಕೊಂಡಿದ್ದರು. ಸುತ್ತಮುತ್ತಲೂ ವಿಪರೀತ ಪೊದೆಗಳು ಬೆಳೆದು ಸಂಜೆ ವೇಳೆ ಅಕ್ರಮ ಚಟುವಟಿಕೆಗಳಿಗೂ ಅನುಕೂಲ ಮಾಡಿಕೊಡುವಂತಿತ್ತು. ಇದನ್ನ ಮನಗಂಡ ಶಾಸಕರು ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ಎಂಕೆ ಅವರನ್ನ ಸಂಪರ್ಕಿಸಿ ಜೆಸಿಬಿ ಮೂಲಕ ಸ್ವಚ್ಛ ಮಾಡಿಕೊಡಲು ತಿಳಿಸಿದ್ದರು. ಅದರಂತೆ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಗಿದೆ. ಈಗ ಅತ್ಯಂತ ವಿಶಾಲವಾಗಿರುವಂತೆ ಆವರಣ ಕಂಗೊಳಿಸುತ್ತಿದೆ.
ಇದುವರೆಗೂ ಕೂಡ ಕೋವಿಡ್ ಲಸಿಕೆ ಪಡೆದವರ ಮನೆಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಭೇಟಿ ಮಾಡಿ ಲಸಿಕೆ ಪಡೆಯುವಂತೆ ತಿಳುವಳಿಕೆ ನೀಡುವ ಕಾರ್ಯ ಗೋಕರ್ಣ ಬಂಕಿಕೊಡ್ಲ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ನಡೆಯುತ್ತಿದೆ.
ಈಗಾಗಲೇ ಒಂದು ಡೋಸೇಜ್ ಪಡೆದವರ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿದ್ದು, ಅಂತವರ ಮನೆಗೆ ತೆರಳುತ್ತಿದ್ದಾರೆ ಹಾಗೂ ಅಲ್ಲಿಯೇ ಲಸಿಕೆ ನೀಡುತ್ತಿದ್ದಾರೆ. ಒಂದನೇ ಲಸಿಕೆ ಪಡೆದು ಎರಡನೇ ಡೋಸೇಜ್ ಪಡೆಯುವ ಅವಧಿಯಾಗಿದ್ದವರಿಗೂ ಇಲಾಖೆಯಿಂದ ಲಸಿಕೆ ಪಡೆಯುವಂತೆ ತಿಳಿಸಲಾಗಿತ್ತು. ಹಲವರು ಉದ್ಯೋಗದ ನಿಮಿತ್ತ ಹೊರ ಊರಿಗೆ ತೆರಳಿದ್ದು ಅಲ್ಲಿಯೇ ಲಸಿಕೆ ಪಡೆದಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆ ಕೊನೆಯ ಹಂತವಾಗಿ ಎಲ್ಲರಿಗೂ ಕೋವಿಡ್ ಲಸಿಕೆ ನೀಡುವ ಕಾರ್ಯಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದ್ದು, ಇದರೊಂದಿಗೆ ಈ ಭಾಗದಲ್ಲಿ 100% ಪೂರ್ಣಗೊಳಿಸುವ ಗುರಿ ಹೊಂದಿದೆ.
ಅಕಾಲಿಕ ಮಳೆಯಿಂದ ಹಾನಿ ಅನುಭವಿಸಿದ ಮುಂಡಗೋಡ ತಾಲೂಕಿನ ರೈತರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿ ಮೊಳಕೆ ಒಡೆದ ಗೋವಿನ ಜೋಳದ ಬೆಳೆಯನ್ನ ಕೈಯಲ್ಲಿ ಹಿಡಿದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯವರು ತಹಶೀಲ್ದಾರ್ಗೆ ಬುಧವಾರ ಮನವಿಯನ್ನ ಸಲ್ಲಿಸಿದರು.
ನವೆಂಬರ್ ತಿಂಗಳಲ್ಲಿ ತಾಲೂಕಿನಾದ್ಯಂತ ಧಾರಾಕಾರವಾಗಿ ಮಳೆ ಸುರಿದಿದ್ದು, ಇದರಿಂದ ರೈತರು ಕಟಾವು ಮಾಡಿಟ್ಟ ಭತ್ತ ಹಾಗೂ ಗೋವಿನಜೋಳದ ಬೆಳೆಗಳು ಹಾಳಾಗಿವೆ. ಜೊತೆಗೆ ಕಟಾವು ಮಾಡದೆ ಹಾಗೆಯೇ ಬಿಟ್ಟಿದ್ದ ಬೆಳೆಗಳು ಸಹ ನೆಲಕಚ್ಚಿ ಹಾನಿಯಾಗಿದ್ದು, ಇದರಿಂದ ತಾಲೂಕಿನ ಸಾವಿರಾರು ರೈತರು ಅಪಾರ ಪ್ರಮಾಣದ ಹಾನಿ ಅನುಭವಿಸಿದ್ದಾರೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಅರ್ಧದಷ್ಟು ರೈತರು ಬೆಳೆ ವಿಮೆ ತುಂಬಿಲ್ಲ. ವಿಮೆಯ ತುಂಬುವ ಅವಧಿಯನ್ನ ಆಗಸ್ಟ್ ತಿಂಗಳಲ್ಲಿಯೇ ಅಂತಿಮಗೊಳಿಸಿದ್ದು, ಇದರಿಂದಾಗಿ ಬಹುತೇಕ ರೈತರು ಬೆಳೆ ವಿಮೆ ತುಂಬಲು ಸಾಧ್ಯವಾಗಿಲ್ಲ. ಆದ್ದರಿಂದ ಇದೀಗ ಬೆಳೆ ವಿಮೆ ನೀಡುವುದಾದರೆ ಬೆಳೆ ಹಾನಿಯಾದ ಎಲ್ಲಾ ರೈತರಿಗೂ ವಿಮೆ ನೀಡಬೇಕು ಹಾಗೂ ರಾಜ್ಯ ಸರ್ಕಾರ ತಕ್ಷಣವೇ ರೈತರ ಖಾತೆಗೆ ಪರಿಹಾರವನ್ನ ಜಮಾ ಮಾಡಬೇಕು. ಸದ್ಯ ಕಟಾವು ಮಾಡಿದ ರೈತರಿಗಷ್ಟೇ ವಿಮೆ ನೀಡದೆ ಬೆಳೆ ಹಾನಿಯಾದ ಎಲ್ಲಾ ರೈತರಿಗೆ ವಿಮೆ ಹಾಗೂ ಪರಿಹಾರ ನೀಡುವಂತಾಗಬೇಕು ಎಂದು ಅವರು ನೀಡಿದ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ರೈತ ಮುಖಂಡ ನಿಂಗಪ್ಪ ಕುರುಬರ್, ಬೆಳೆ ಹಾನಿಯಾದ ರೈತರು ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಿದವರು ವಿಮೆಯವರು ಬರುವವರೆಗೂ ಹಾಳಾದ ಬೆಳೆಯನ್ನ ಅಲ್ಲಿಯೇ ಬಿಡಬೇಕಾಗುತ್ತದೆ. ಅಷ್ಟರಲ್ಲಿ ಬೆಳೆ ಹಾನಿಯಾಗಿರುತ್ತದೆ. ಅರ್ಜಿ ಸಲ್ಲಿಸಿದ ತಕ್ಷಣ ವಿಮೆಯವರು, ಕಂಪನಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಕೊಡುವಂತೆ ಆಗಬೇಕು ಎಂದರು.
ಅಕಾಲಿಕ ಮಳೆಯಿಂದ ತಾಲೂಕಿನಾದ್ಯಂತ ರೈತರ ಬೆಳೆ ಸಂಪೂರ್ಣವಾಗಿ ಹಾಳಾಗಿದ್ದು, ಗೊಂಜಾಳ ಗೋವಿನ ಜೋಳ ಗಿಡದಾಗ ನಿಂತ ಗಿಡದೊಳಗ ಪೂರ ಮಳೆ ಬಂದೈತ್ರಿ. ಆ ನಂತರ ಇದ್ರ ಬಗ್ಗೆ ಕೂಡಲೇ ಸರ್ಕಾರ ಗಮನ ಹರಿಸಿ ತಾಲೂಕಿನಾದ್ಯಂತ ಅನ್ಯಾಯ ಆದಂತ ರೈತರಿಗೆ ಮತ್ತು ಇನ್ಶೂರೆನ್ಸ್ ಕಟ್ಟದಂತವ್ರಿಗೆ ಮತ್ತು ಕಟ್ಟಲಾರ್ದಂತವ್ರಿಗೆ ಏಕಪಕ್ಷೀಯವಾಗಿ ಪರಿಹಾರ ಸರ್ಕಾರ ಕೂಡಲೇ ಘೋಷಣೆ ಮಾಡಬೇಕು. ಆ ನಂತರ ಇನ್ನೊಂದು ಇದ್ರೊಳಗೆ ತಾರತಮ್ಯ ಏನಾಗತ್ತೈತೆ ಅಂದ್ರೆ, ಇನ್ಶೂರೆನ್ಸ್ ಕಂಪ್ನಿಯವರು ಸ್ಥಳ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಾಕತ್ತಾರ. ಸ್ಥಳ ಪರಿಶೀಲನೆ ಮಾಡಾಕಂದ್ರೆ ಈಗ ಆಲ್ರೆಡಿ ಇದ್ದಂತ ಬೆಳೆನ ಈಗ ಅವರು ಫೋಟೋ ಹೊಡ್ಕೊಂಬಂದು ರೈತರು ಸೊಸೈಟಿಗೆ ಅಪ್ಲಿಕೇಶನ್ ಕೊಟ್ಟಾರ. ಅದ್ ಅಪ್ಲಿಕೇಶನ್ ಕೊಟ್ಟ ನಂತರ ಅವ್ರ ಸಮೀಕ್ಷೆ ಬರೋ ಮಟ್ಟ ಅಂದ್ರ ಅಲ್ಪ ಸ್ವಲ್ಪ ಇದ್ದಂತ ಬೆಳೆನ ರೈತರು ತಗೊಂಡು ಬೆಳೆ ಕಡೆ ಸ್ಥಳಾಂತರಿಸಿರ್ತಾರ. ಅವಾಗ ಇವರು ಏನು ಸಮೀಕ್ಷೆ ಮಾಡ್ತಾರ ಅನ್ನೋದು ರೈತರಿಗೆ ಚಿಂತೆ ಆಗೈತಿ. ಅದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಿಂದ ಪರಿಶೀಲನೆ ಮಾಡದ ಇದು ಟೋಟಲಿ ತಾಲೂಕಿನಾದ್ಯಂತ ಹಾಳಾದಂತ ರೈತರಿಗೆ ಕೂಡಲೇ ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೀವಿ.
ಈ ವೇಳೆ ರೈತ ಸಂಘದ ತಾಲೂಕಾಧ್ಯಕ್ಷ ಪೀರಜ್ಜ ಸಾಗರ್, ನಿಂಗಪ್ಪ ಕುರುಬರ್, ಯಲ್ಲಪ್ಪ ಗೋಣೆಪ್ಪನವರ್, ನಿಂಗಪ್ಪ ಗೋಣೆಪ್ಪನವರ್, ಗಣೇಶ್ ಶೇಟ್, ಹನುಮಂತಪ್ಪ ಯಲ್ಲಾಪುರ, ರಾಮು ದೊಡ್ಮನಿ, ಮಲ್ಲಪ್ಪ ಕೂಸೂರ್, ಬಸಪ್ಪ ಕಮ್ಮಾರ್, ಅರ್ಜುನ್ ಶಿಗ್ಗಾವಿ ಸೇರಿದಂತೆ ಮುಂತಾದವರಿದ್ದರು.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, Karwar.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.